Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಒಂದು ಬಳೆ ಶಾಸ್ತ್ರದ ವ್ಲಾಗ್ ಆಗಿರುತ್ತೆ. ಸೊ ನಿಮಗಂತೂ ಎಲ್ಲ ವ್ಲಾಗ್ಸು ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಇದು ಬೆಳಗ್ಗೆನೆ ಮಾಡಬೇಕಾಗಿತ್ತು ಶಾಸ್ತ್ರ, ಬಟ್ ನಾನು ರೆಡಿ ಆಗೋದು ಸ್ವಲ್ಪ ಎಲ್ಲ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ತಿರ್ಗಾ ಗಳಿಗೆ ಅದೆಲ್ಲ ನೋಡಿ ತಿರ್ಗಾ ಒಂದು ಬೇರೆ ಟೈಮಿಂಗ್ಸ್ ಇದು ಮಾಡಿ ಪೂಜೆ ಮಾಡಿದ್ರು. ಸೊ ಇಲ್ಲಿ ಯಾಕೆ ನಮ್ಮ ನಾನು ಒಬ್ಬಳೇ ಪೂಜೆ ಮಾಡ್ತಾಯಿಲ್ಲ, ನನ್ನ ಜೊತೆ ನಮ್ಮ ಆ್ಯಂಟಿ ಕೂಡ ಪೂಜೆ ಮಾಡ್ತಾಯಿದ್ದಾರೆ ಅಂದರೆ, ಸೊ ನಂದು ಪೀರಿಯಡ್ಸ್ ಆಗಿ ಫೈವ್ ಡೇಸ್ ಆಗಿತ್ತು. ಸೊ ನಾನು ಅದಕ್ಕೇ ನಾನು ಪೂಜೆ ಮಾಡೋದು, ಜೊತೇಲೊಬ್ಬರು ಹಿರಿಯರ ಜೊತೆ ಪೂಜೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವ್ರನ್ನೂ ಸೇರಿಸ್ಕೊಂಡು ಪೂಜೆ ಮಾಡಿದ್ವಿ. ಸೊ ಅಲ್ಲಿ ಹಿಂದೆ ಮಾತಾಡ್ಕೊತಾ ಇದ್ದಾರೆ ಅಂತ ಫೀಲ್ ಆಯಿತು. ಯಾ ಇಬ್ಬರು ಕುತ್ಕೊಂಡು, ನಮ್ಮ ಚಿಕ್ಕಮ್ಮ ಮತ್ತು ಇನ್ನೊಂದು ಚಿಕ್ಕಮ್ಮ ಅದೇ ವಿಷಯನೇ ಮಾತಾಡ್ಕೊತಿದ್ದಾರೆ. ಅದು ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ ಆ್ಯಂಡ್ ನನಗೆ ಕೇಳಿಸ್ತಿದೆ ಕೂಡ. ಸೊ ಅದನ್ನು ಅದಕ್ಕೋಸ್ಕರ ಅದನ್ನು ಮ್ಯೂಟ್ ಕೂಡ ಮಾಡಿದ್ದೀನಿ. ಸೊ ಒಬ್ಬರ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ಹಿಂದೆ ವಿಷಯ ಏನು ಅಂತ ತಿಳ್ಕೊಂಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಪೀರಿಯಡ್ಸ್ ಆದಾಗ ಯಾವುದೇ ರೀತಿಯ ಪೂಜೆ ಮಾಡಲ್ಲ, ನಿಮ್ಮನೇಲೂ ಹೆಣ್ಮಕ್ಳು ಪೂಜೆ ಮಾಡಲ್ಲ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಅದೇ ರೀತಿ ಇಲ್ಲಿ ನಮ್ಮನೇಲೂ ಕೂಡ ನನ್ನ ಕೈಲೂ ಪೂಜೆ ಮಾಡ್ಸೋಕೆ ಬಿಟ್ಟಿಲ್ಲ, ಫಿಫ್ತ್ ಡೇ ಆಗಿದ್ದ ಕಾರಣ. ಸೊ ನನಗೆ ಯಾವುದೇ ರೀತಿಯ ಪೀರಿಯಡ್ಸ್ ಆದಾಗ ಪೂಜೆ ಮಾಡೋದಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಜೊತೇಲಿ ಅವ್ರು ಕೂಡ ಮಾಡಿದ್ದಾರೆ. ಅವರು ಕೂಡ ನಮ್ಮ ರಿಲೇಟಿವ್, ಆಮೇಲೆ ನಮಗೂ ದೊಡ್ಡವರೇ ಆಗಿರೋ ಕಾರಣ ಪೂಜೆ ಮಾಡೋದ್ರಲ್ಲೇನೂ ತಪ್ಪಿಲ್ಲ ಅಂತ ಅಂದ್ಕೊತೀನಿ. ಸೊ ಇದೊಂದು ಕ್ಲಾರಿಟಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದ ಮೇಲೆ ಇಲ್ಲಿ ಒಂದು ಸಖತ್ತಾಗಿ ಬಳೆ ಎಲ್ಲ ಹಾಕಿದ್ರು, ತುಂಬ ಖುಷಿ ಆಯಿತು. ಎಲ್ಲರೂ ನಿಂತ್ಕೊಂಡು ಖುಷಿ ಖುಷಿಯಿಂದ ನನಗೋಸ್ಕರ ಟೈಮ್ ಕೊಟ್ಟು, ಅವ್ರದ್ದೇ ಆದ ಟೈಮ್ ಕೊಟ್ಟು ನಮ್ಮ ಮನೆಗೆ ಬಂದು ಶಾಸ್ತ್ರಗಳನ್ನೆಲ್ಲ ಮಾಡಿಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. Thanks ಎಲ್ಲರಿಗೂ.
ಅವ್ರ ಹಿಂದೆನೇ ಇರಿ, ಮದ್ವೆ ಮುಗಿಯೋವರೆಗೂ ಅವಳ ಹಿಂದೆನೇ ಇರ್ಲಿ.
ಅದೇ ಸಿಸ್ಟರ್ ಹಿಂದೆ ಹೋಗಿ ಇನ್ನ ಇವಾಗ ಟ್ರಯಲ್ ತೋರಿಸ್ತಾರೆ, ಮೇನ್ ಪಿಕ್ಚರ್ ನಾಳೆ ಇದೆ, ಹೋಗ್ಬೇಕು ಅವ್ರ ಹಿಂದೆ.
ಏ ಬೇಗ ಬನ್ರಪ್ಪ, ನಾನು ಆಚೆ ಹೋಗ್ಬೇಕು.
ದೊಡ್ಡಜ್ಜಿ ಏನು
ಏನಂತೆ?
ಆಯೇನು ಅಂತಂದೆ. ಇವತ್ತೇನ್ ಮಾಡ್ತಾ ಇದ್ದೀರಾ ಅಂತ?
ಇವತ್ತು ಬಳೆ ಶಾಸ್ತ್ರ ಮಾಡ್ತಾ ಇದೀವಿ ಇವತ್ತು.
ಬಳೆ ಶಾಸ್ತ್ರ ಇವತ್ತು.
ಹ್ಮ್.
ಸೊ ಆಗಿದೆ ಬಳೆ ಶಾಸ್ತ್ರ. ಇವರೆಲ್ಲರೂ ಇನ್ನು ವೆಯ್ಟ್ ಮಾಡ್ತಾ ಇದ್ದಾರೆ ಬಳೆ ಹಾಕ್ಸ್ಕೊಳಕ್ಕೆ.
ಬಳೆ ಹಾಕ್ಸ್ಕೊಳಕ್ಕೆ.
ಮೆಹಂದಿ ಎಲ್ಲ ಹಾಕ್ಸ್ಕೊಂಡಿದ್ದಾಯ್ತು. ಇವರು ಎಲ್ಲ ಅಕ್ಕಿ ಹಿಡ್ಕೊಂಡು ನನ್ಗೆ ಕಾವಲ್ ಕಾಯ್ತಾ ಇದ್ದಾಳೆ. ಇವರು ಒಡವೆ ಎಲ್ಲ ತಂದ್ಬಿಟ್ಟು ಹಾಕ್ಬಿಟ್ಟು ಗಂಡಿನ ಕಡೆಯವರು ವಾಪಸ್ ಇಸ್ಕೊಂಡು ಹೋಗೋಕೆ ಕಾಯ್ತಾ ಇದ್ದಾರೆ.
ಗಂಡಿನ ಕಡೆಯವರು ವಾಪಸ್ ಇಸ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಕಾಯ್ತಾ ಇದ್ದೀವಿ.
ಸೊ ಹಂಗೆ ನಿಲ್ಸ್ಕೊಂಡಿದೀವಿ ಗಂಡಿನ ಕಡೆಯವ್ರನ್ನ. ನಮ್ಮ ಹೆಣ್ಣಿನ ಕಡೆಯವ್ರು ಬಂದಿಲ್ಲ ಇನ್ನು. ಇವರು ಎಲ್ಲ ಬರ್ಕೊಂಡ್ ಕೂತವ್ರೆ.
ಹಾಯ್.
ಹಾಯ್ ಹಾಯ್ ಹೇಳು ಉಷಕ್ಕ. Hi hi Kavya. Hi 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 ಮಾಡ್ರಿ ಎಲ್ಲರೂ. Hi hi. ಇಲ್ಲಿ ನಮ್ಮಮ್ಮ ಅಂತೂ ಫುಲ್ ಸೀರಿಯಸ್ ಆಗಿ ಪೂಜೆ ಮಾಡ್ತಾ ಇದ್ದಾರೆ,
ಸೀರಿಯಸ್ ಅಲ್ಲ,
ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾರೆ.
Hi hi ಬುಜ್ಜಿ, ಹಾಯ್ ಅನ್ನಮ್ಮ, ಹಾಯ್.
ಇವ್ರು ಮೂರು ಜನನೂ ನನ್ನ ಅಕ್ಕ ಅಂದಿರು, ಮೂರು ಜನ ಅಕ್ಕಂದಿರು ಕೂಡ ಬಂದಿದ್ದರು. ಸೊ ತುಂಬ ಖುಷಿ ಆಯಿತು, ಯಾಕಂದರೆ ಇವ್ರು ಮೂರು ಜನ ಇಲ್ಲೂ ಇರಬೇಕಾಗಿತ್ತು, ಅಲ್ಲಿಯೂ ಇರಬೇಕಾಗಿತ್ತು, ಗಂಡನ ಮನೇಲೂ ಎಲ್ಲ ಕಡೆನೂ ಮೇಂಟೈನ್ ಮಾಡ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು. ಅದಾದ ಮೇಲೆ ಇಲ್ಲಿ ನೋಡಿ, ನನ್ನ ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅನ್ನೋಕ್ಕಿಂತ ಅಕ್ಕ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯೂ ನನಗೊಂದು ಚಪ್ಪಲ್ ಹಾಕೋದ್ರಿಂದ ಕೂಡ ನನಗೆ ಹೆಲ್ಪ್ ಮಾಡಿದ್ದಾಳೆ. ಸೊ ಅದು ಯಾವುದೋ ವೀಡಿಯೋಸ್ ಇಲ್ಲ, but she has help me a lot ಅಂತಲೇ ಹೇಳ್ಬೋದು.
Athvi Babbu ತ ತ ತ ಕೊಡು.
ಊಟ ತಿನ್ಸೋದ್ರಿಂದ ಹಿಡ್ದು, ನನ್ನ ಕೀಸ್ ಇಟ್ಕೊಳೋದ್ರಿಂದ ಹಿಡ್ದು, ನನ್ನ ಫೋನ್ ಇಟ್ಕೊಳ್ಳೋದ್ರಿಂದ ಹಿಡ್ದು, ಬಟ್ಟೆ ಪ್ಯಾಕ್ ಮಾಡೋದು ಎಲ್ಲ ಕೂಡ ಮಾಡಿದ್ದಾಳೆ. ಸೊ ಅವಳಿಗಂತೂ ಹೇಳಂಗೆ ಇಲ್ಲ, ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಗುಮ ಪಾಪ ಆಯನ್ರಿ ಎಲ್ಲಾರು, ಆಯನ್ನು ಯೋಗನ ಅಂತ.
ಇಲ್ಲಿ ನೋಡಿ, ನಮ್ಮ ಅಕ್ಕ ಮಕ್ಕಳು ಎಲ್ಲರೂ ಗೇಮ್ಸ್ ಆಡ್ತಾ ಇದ್ದಾರೆ. ಸೊ ಇದೊಂದು ಪುಟ್ಟು ಗ್ಯಾಂಗ್, ಇವರೆಲ್ಲ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು.
ಓ ಅಣ್ಣ ಒಳಗೋಗಿದ್ದಾನೆ. ಆಯನ್ನಕ್ಕ ಬಿಸಿ ಬಿಸಿ ಆಗಿದ್ದಾರೆ, ಅಲ್ಲೂ ಓಡಾಡಿ ಇಲ್ಲೂ ಓಡಾಡಿ,
ಇದು ನನ್ನ ಮಗ, ನಮ್ಮ ಅಕ್ಕ, ಫುಲ್ಲು ತುಂಬ ಖುಷಿ ಆಯಿತು, ಹೇಳಂಗೆ ಇಲ್ಲ, ಅಷ್ಟು ಖುಷಿಯಾಗಿದೆ ನಾನಂತೂ.
ಹೌದು, ಫುಲ್ ಬ್ಯುಸಿ ಆಗಿದ್ದೀವಿ. ಇವಾಗ ಒಂದು ವಿಸಿಟ್ ಹಾಕ್ಲೇಬೇಕಲ್ಲ ನಮ್ಮ ಹೆಣ್ಣವ್ರ ಮನೆ ಕಡೆಗೆ, ಅದಕ್ಕೆ ಬಂದಿದ್ದೀವಿ.
ಅದಕ್ಕೆ ವಿಸಿಟ್ ಹಾಕಿದ್ದಾರೆ.
ಬನ್ನಿ ನೋಡಿ, ಬಳೆ ಎಲ್ಲ ತೋರಿಸ್ಕೊಂಡಿದೀವಿ.
ಸೂಪರ್.
ಮಗು ಬಿಡ್ತಾ ಹ್ಞೂ ಡೌನ್ ಮಾಡ್ತಿದ್ದೇನೆ.
ಏ ಇವ್ನು ಡೌ ಮಾಡ್ತಾ ಇದ್ದಾನೆ. ಬಳೆ ತೋರಿಸಿ. ಹಾಯ್ ಅನ್ರಿ, ಹಾಯ್
ಗಂಡವ್ರ ಆಯ್ತಾ?
ಅಜ್ಜಿ, ಹಾಯ್ ಅನ್ನು. ಒಂದೇ ಅದೇ
ಗಂಡವ್ರ ತಾವ್ ಕೇಳು ಆಯ್ತಾ? ಗಂಡವ್ರ ತಾವ್ ಕೇಳು, ಅದೇನೇನೋ ದಕ್ಷಿಣೆನಾ ಆ ಊರ್ಗೆ ಈ ಊರ್ಗೆ, ನಾವ್ ಹೆಣ್ಣವ್ರ ಕಡೆ.
ವರ್ಷಿತಾಯ್ ಯತ್ವಿಕ ಹೇಳಲ್ಲ. ಗೌತಮಿಕ ಹಾಯ್, ಬಬ್ಬು ಹಾಯ್. ಏ ಗೌತಮಿಕ ಇಲ್ಲಿ ನೋಡಿಲಿ, ಹಾಯ್.
ಹಾಯ್.
ಇವರೆಲ್ಲ ಇವತ್ತು ಬಂದಿದ್ದಾರೆ ಮದ್ವೆಗೆ. ಬಳೆ ದಿವಸ ಸ್ವಲ್ಪ ಬಂದು ಉಣ್ತಾವ್ರೆ, ಹೆಣ್ ತಿಂದ ತಿಂದಿಲ್ವ ಅಂತಾನೂ ಕೇಳಿಲ್ಲ. ಇವರು ಅಷ್ಟೇ, ಇವರು ಅಷ್ಟೇ, ಯಾರು ಏನಾನ ಮಾಡ್ಕೊಳ್ಳಿ ಅಂತ ತಿಂತವ್ರೆ.
ಹಲೋ,
ಇವರು ಅಷ್ಟೇ. ಹ್ಮ್.
ನೀನು ಮೂರು ದಿನ ಉಪವಾಸ ಇರಬೇಕು.
ಅಯ್ಯೋ ಇವರು ಅಷ್ಟೇ ತಿಂತಾನೆ ಇರ್ತಾರೆ. ಹ್ಮ್ ಬೇಡ ಬೇಡ ನೋಡಿ, ಸುಮ್ಮನೆ ಆಕ್ಟಿಂಗ್ ಮಾಡ್ತಿದ್ದಾರೆ. ಇದ್ರಲ್ಲೂ ತಿನ್ಸ್ತಾ ಇಲ್ಲ ನೋಡಿ. ಮೆಣಸಿನ್ಕಾಯಿ ಕೊಡ್ತಾ ಇದ್ದಾರೆ ಈ ತರದವರು. ಇವರು ಪಾಯಸ ಕೊಡ್ತಾ ಇದ್ದಾರೆ ಎಲ್ಲಾರ್ಗು. ಆಯ್ ಸಿಹಿ ಆಯನ್. ಹಾ ಒಂದೇ ಒಂದೇ. ಇಲ್ಲಿ ಅಜ್ಜಿ ಕೂತಿದೆ, ಇಲ್ಲೂ ಗೊತ್ತಿದ್ದಾರೆ, ಆಂಟಿ ಇಲ್ಲಿದ್ದಾರೆ. ಆಂಟಿ ಆಯನ್ ಆಯನ್ನು ಪ್ರಿಯಾ ಹಾಯ್ ಹಾಯ್ ಹಾಯ್. ಇವರೆಲ್ಲ ಆಟ ಆಡ್ತಾ ಇದ್ದಾರೆ,
ಹೀಗಿತ್ತು ನನ್ನ ಒಂದು ಬಳೆ ಶಾಸ್ತ್ರದ ವ್ಲಾಗ್.
ನೋ ಗೇಮ್ ಆಡ್ತಾ ಇದ್ದಾರೆ
ಚಿಕ್ಕದಾಗಿತ್ತು, ಯಾಕಂದರೆ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಹರಿಬರಿ ಆಗಿತ್ತು.
ನೋಡಿ.
ಸೊ ಜಾಸ್ತಿ ವೀಡಿಯೋಸ್ ಮಾಡಿಲ್ಲ. ಬಟ್ I hope ನಿಮ್ಗೆಲ್ಲರಿಗೂ ಈ ಒಂದು ಚಿಕ್ಕ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. Keep supporting. Thanks for watching. Love you all.